ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ಲರಿಗೂ ಕೂಡ ಧನ್ಯವಾದಗಳು. ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಗಳು ಬರ್ತಾ ಇದೆ ನೋಡೋಣ. ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನ ಹೇಗಿರುತ್ತೆ, ಹೇಗಿದೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಬೋದು. ಬಾಟಮ್ ಆಫ್ the deck ಬಂದು "Confidence your key to success" ಅಂತ ಇದೆ. ನಿಮ್ಮ ಕಾನ್ಫಿಡೆಂಟ್ನ ಕಳ್ಕೋಬೇಡಿ. ಆ ಕಾನ್ಫಿಡೆಂಟಿಂದನೇ ನಿಮ್ಮ ಜೀವನದಲ್ಲಿ ತುಂಬ ಯಶಸ್ಸು ನಿಮಗೋಸ್ಕರ ಕಾಯ್ತಾ ಇರುತ್ತೆ. ನಿಮ್ಮನ್ನು ನೀವು ದಯವಿಟ್ಟು ಎಲ್ಲೂ ಬಿಟ್ಕೊಡ್ಬೇಡಿ. ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ನ ಕಳ್ಕೋಬೇಡಿ. ಪರ್ಸ್ನಲ್ ಇಶ್ಯೂಸ್ ಏನಿತ್ತು, ನಿಮ್ಮ ಪರ್ಸ್ನಲ್ಲಾಗಿ ಏನೋ ಇಶ್ಯೂಸ್ ಇರ್ಬೋದು, ಅದು ಸರಿ ಹೋಗುತ್ತೋ ಇಲ್ವೋ ಅನ್ನೋದು ಟೆನ್ಷನ್ ನಿಮ್ಗೆ ಇರ್ಬೋದು. ಶತ್ರುಗಳಿಂದ ತೊಂದರೆ ಆಗಿರ್ಬೋದು ನಿಮಗೆ. ಪರ್ಸ್ನಲಾಗಿ ಇಶ್ಯೂಸ್ ಏನು ನಡೀತಾ ಇತ್ತು, ಅದಕ್ಕೆ ಒಂದು ರೀತಿಯಲ್ಲಿ ರೀಸೊಲ್ಯೂಷನ್ ನಡೀತಾ ಇದೆ. ಈ ಕಳೆದ ಅಮಾವಾಸ್ಯೆ ಕಳೆದ ನಂತರ ನಿಮಗೆ, ಕಾರ್ತಿಕ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ನೀವು ಏನೋ ಅಂದ್ಕೊಂಡಿರುವಂಥ ಅಚೀವ್ ಕಡೆ ಆಗಿರ್ಬೋದು, ಇಶ್ಯೂಸ್ ಇರ್ಬೋದು, ಅದಕ್ಕೊಂದು ರೀತಿಯಲ್ಲಿ ಆ ಇಶ್ಯೂಸ್ ಏನಿತ್ತು ಅದಕ್ಕೆ ರೀಸೊಲ್ಯೂಷನ್ ನಿಮಗೆ ಸಿಗ್ತಾ ಇರುವಂಥದ್ದು. ಶತ್ರುಗಳಿಂದ ಏನೋ ಸಮಸ್ಯೆಗಳಾಗಿದ್ದರೆ ಅದರಿಂದನೂ ಕೂಡ ಸಮಸ್ಯೆಗಳಿಂದ ಹೊರಗಡೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಈ ಏನು ಕ್ಲೋಸಾಗಿ, ವೆರಿ ಕ್ಲೋಸಲ್ಲಿ ಇದ್ದೀರಾ, very close to achieving your goal ಅಂತ ಬಂದಿರೋದ್ರಿಂದ ನಿಮ್ಮ ಅಚೀವ್ ಕಡೆ ಹೆಚ್ಚು ಗಮನನ ಕೊಡಿ. ಇನ್ನು ಹತ್ರದಲ್ಲೇ ಇದ್ದೀರಾ ನೀವು, ನಿಮ್ಮ ಗೋಲ್ ಕಡೆ ಹತ್ರಕ್ಕೆ ಬಂದಿರುವಂಥದ್ದು, ಇನ್ನು ಸಮೀಪದಲ್ಲೇ ನಿಮಗೆ ಸಿಗ್ತಾ ಇರುವಂಥದ್ದು. ಇಷ್ಟು ದಿನ ವೆಯ್ಟ್ ಮಾಡಿರುವಂಥವ್ರು ಸದ್ಯಕ್ಕೆ ಮುಂದೂಡಕ್ಕೆ ಹೋಗಬೇಡಿ. ಹತ್ರದಲ್ಲೇ ಇರೋದ್ರಿಂದ ದಯವಿಟ್ಟು ಅದರ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಪ್ರಾಸ್ಪರ್ಟಿ ಲೈನ್ ಅಹೆಡ್ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಸ್ಟ್ರಾಂಗಾಗೇ ಇರ್ತೀರಾ ನೀವು. ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿರೋದ್ರಿಂದ ನೀವು ಫೈನಾನ್ಷಿಯಲಿ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಇದಾದ ನಂತರ ಒಂದು ರೀತಿಯಲ್ಲಿ ಫೈನಾನ್ಷಿಯಲಿ ಏನೋ ಒಂದು ಇಶ್ಯೂಸ್ ಇದ್ರೂ ಕೂಡ ಅದು ಸರಿ ಹೋಗುವಂಥದ್ದಿದೆ. ಬಟ್ ಆದ್ರೂ ಕೂಡ ಎಚ್ಚರಿಕೆಯಿಂದ ಗಮನನ ವಹಿಸಬೇಕಾಗಿರುವಂಥದ್ದು ಇಲ್ಲಿ ಇದೆ. ಫೈನಾನ್ಷಿಯಲಿ ತುಂಬ ದೊಡ್ಡ ಮಟ್ಟಿಗೆ ಫೈನಾನ್ಷಿಯಲಿ ನಿಮಗೆ ಚೆನ್ನಾಗಿ ಆಗಿದೆ ಅಂದರೆ ಅದನ್ನು ಖರ್ಚು ಮಾಡೋ ರೀತಿಯಲ್ಲೂ ಕೂಡ ಒಂದಿಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಆಗ್ಬೋದು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು.
ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥ ಪವರ್ಫುಲ್ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನೀವು ಎಕ್ಸ್ಪೆಕ್ಟ್ ಸಡನ್ನಾಗಿ ಮಾಡಿರ್ಬೋದು, ಇಲ್ಲ ಮಾಡಿಲ್ದೇ ಇರ್ಬೋದು. ಆ ರೀತಿಯಲ್ಲಿ ಒಂದು ರೀತಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇರೋ ರೀತಿಯಲ್ಲಿ ನಿಮ್ಮ ಜೀವನ ಚೇಂಜ್ ಆಗ್ತಾ ಇದೆ. ಒಂದು ರೀತಿಯಲ್ಲಿ ಬೆಳಕು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಮತ್ತು ಏನೋ ಪ್ರಯತ್ನ ಮಾಡಿರುವಂಥದ್ದು, ನೀವು ಹೋಗ್ತಾ ಇರುವಂಥ ದಾರಿ ಏನಿದೆ ಅದು, ನೀವು ಹೋಗ್ತಾ ಇರುವಂಥ ದಾರಿ, ನೀವು ಒಂದು ರೀತಿಯಲ್ಲಿ ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ ಅನ್ನೋದು ನಿಮ್ಮ ಯೋಚನೆ ಇರ್ಬೋದು. ನಿಮ್ಮ ಕಾನ್ಫಿಡೆಂಟ್ ಲೆವೆಲಲ್ಲಿ ನಿಮ್ಮ ಜೊತೆ ಒಂದು ದೈವ ಕೂಡ ನಿಮ್ಮ ಜೊತೆ ಕನೆಕ್ಟ್ ಆಗಿರ್ಬೋದು. ಅವರು ನಿಮಗೆ ಒಂದು ಒಳ್ಳೆ ರೀತಿಯ ಮಾರ್ಗದರ್ಶನ ದಾರಿನ ತಂದು ಕೊಡ್ತಾರೆ. ಏನೋ ಫೈನಾನ್ಷಿಯಲಿ ತುಂಬ ದೊಡ್ಡ ಮಟ್ಟಿಗೆ ಏನೋ ಒಂದು ಸಿಗುವಂಥ ಚಾನ್ಸಸ್ಗಳು ಕೂಡ ಇದೆ. ಯಾರನ್ನು ಕೂಡ ತುಂಬ ಸ್ಟ್ರಾಂಗಾಗಿ, ಯಾರನ್ನು ತುಂಬ ಕೀಳಾಗಿ ನೋಡಬೇಡಿ ಅಂತ ಕೂಡ ಸಂದೇಶ ಸಿಗ್ತಾ ಇದೆ. ಸಾರಿ, ಏನೋ ಒಂದು ವಿಚಾರವಾಗಿ ಇಲ್ಲಿ ನಿಮಗೆ ಒಂದು ಹೆಂಡ್ ಆಗೋದ್ರಲ್ಲಿ ಇದೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ರೀತಿಯಲ್ಲಿ ನಿಮ್ಮ ಥಾಟ್ಸ್ಗಳಾಗಿರ್ಬೋದು, ನಿಮಗೆ ಏನು ಅಪ್ರೋಚ್ ಮಾಡ್ತಾ ಇತ್ತು ಅದೆಲ್ಲ ಕೂಡ ಸದ್ಯಕ್ಕೆ ಒಂದು ಹೆಂಡ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಥಾಟ್ಸ್, ಒಂದು ಟೆನ್ಷನ್ ಅದೆಲ್ಲ ಹೆಂಡ್ ಆಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಟೆನ್ಷನ್ ಏನಿತ್ತು ಅದೆಲ್ಲ ಕೂಡ ಎಂಡ್ ಆಗುತ್ತೆ. ನಿಮಗೆ ಏನು ಗೊತ್ತಾಗ್ತಾ ಇಲ್ದೇನೆ ಇರ್ಬೋದು, ಇದೇನು ಆಗ್ತಾ ಇದೆ ಏನಾಗಿದೆ ಅಂತ ಗೊತ್ತಾಗದೇ ಇರ್ಬೋದು. ಬಟ್ ಒಂದು ಸ್ವಲ್ಪ ಮೆಡಿಟೇಷನ್ನ ಮಾಡ್ಕೊಳ್ಳಿ. ನಿಮ್ಮನ್ನು ನಿಮ್ಮ ಕಂಟ್ರೋಲಿಗೆ ತೊಗೊಂಡಿದ್ದಲ್ಲಿ ಒಂದಿಷ್ಟು ಹೀಲ್ ಆಗುತ್ತೆ. ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಬಟ್ ಹೀಲ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಹೀಲ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಪಾಸ್ಟಲ್ಲಿ ಏನು ನಡೆದಿತ್ತು, don't let your past hold your back ಅಂತ ಇದೆ. ಅಂದರೆ ಒಂದು ರೀತಿಯಲ್ಲಿ ಹಳೆ ನೆನಪುಗಳು ಏನಿತ್ತು ಅದನ್ನು ಸದ್ಯಕ್ಕೆ ಅದನ್ನು ಅಲ್ಲೇ ಬಿಟ್ಬಿಡಿ, ಅದನ್ನು let go ಮಾಡಿ, ಅದನ್ನು ಒಂದು ರೀತಿಯಲ್ಲಿ ಅದನ್ನು ಮುಂದಕ್ಕೆ ತೊಗೊಂಡು ಬರೋದಕ್ಕೆ ಹೋಗಬೇಡಿ. ನಿಮ್ಮ ಪಾಸ್ಟಲ್ಲಿ ಏನೇನು ನಡೆದಿರ್ಬೋದು, ಒಂದು ಪ್ರೀತಿ ವಿಚಾರ ಆಗಿರ್ಬೋದು, ಮನಸ್ಸಿಗೆ ನೋವಾಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ನಿಮ್ಮ ಶತ್ರುಗಳದ್ದಾಗಿರ್ಬೋದು, ಜಾಬ್ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಒಂದು ರೀತಿಯಲ್ಲಿ ಯೂನಿವರ್ಸ್ ಕಡೆಯಿಂದ ಆಗಿರ್ಬೋದು, ಏನೋ ಹರಕೆಗಳಾಗಿರ್ಬೋದು, ದಯವಿಟ್ಟು ಅದ್ರ ಕಡೆ ಒಂದು ರೀತಿಯಲ್ಲಿ ಗಮನ ಕೊಡಬೇಕು. ಬಟ್ ಅದನ್ನು ಕಂಟಿನ್ಯೂ ಮಾಡಬಾರ್ದು. ಎಲ್ಲೆಲ್ಲಿ ಅದು ಡ್ರಾಪ್ ಆಗಿರುತ್ತೆ, ಏನೇನು ಮಾಡಬೇಕು ಅದನ್ನು ಅಲ್ಲೇ ಬಿಟ್ಟು ಅದನ್ನು ಮುಂದುವರಿಬೇಕು ಅಂತ ಕೂಡ ಬಂದಿರುವಂಥದ್ದು. ಓಲ್ಡ್ your version ಇದೆ. ಅಂದರೆ ಒಂದಿಷ್ಟು ಪಾಸ್ಟ್ ಲೈಫ್ ಟೈಮಲ್ಲೂ ಕೂಡ ಏನೋ ಸಮಸ್ಯೆ, ಪಾಸ್ಟ್ ಲೈಫಲ್ಲಿ ನಡೆದಿರುವಂಥ ಸಮಸ್ಯೆಗಳಿಂದನೂ ಕೂಡ ನಿಮಗೆ ತುಂಬ ಸ್ಟ್ರಾಂಗಾಗಿ ಮನಸ್ಸಿಗೆ ನೋವಾಗಿರ್ಬೋದು. ಎಲ್ಲೋ ಪ್ರಯಾಣ ಹೋಗುವಂಥದ್ದು ಇದೆ, ಯಾವುದೋ ಒಂದು ಜಾಗಕ್ಕೆ ಹೋಗಿ ಏನೋ ಒಂದು ಸಮಸ್ಯೆಗಳನ್ನು ಮಾಡ್ಕೊಳ್ತೀರಾ ಅಂತ ಇದೆ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಒಂದು 15 ಡೇಸ್ ನಂತರ ಏನೋ ಸಮಸ್ಯೆಗಳಾಗ್ಬೋದು. ದಯವಿಟ್ಟು ಇಲ್ಲ ಹಿಮಾಲಯ ಪರ್ವತಗಳಿಗೆ ಹೋಗುವಂಥದ್ದು, ಅಲ್ಲೇನೋ ಹೋಗೋ ಟೈಮಿಗೆ ಏನೋ ಸಮಸ್ಯೆಗಳಾಗುವಂಥದ್ದು, ಏನೋ ಸಮಥಿಂಗ್ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಬಂದಿರುವಂಥದ್ದು.
ನೀವೇನು ಕೇಳಬೇಕು, ಏನು ಹೇಳಬೇಕು, ಏನಕ್ಕೆ ಆನ್ಸರ್ ಸಿಗ್ತಾ ಇಲ್ಲ, ಅದು ಒಂದು ರೀತಿಯಲ್ಲಿ ನಿಮಗೆ ಆನ್ಸರ್ ಸಿಗ್ತಾ ಇದೆ ಅಂತ ಬಂದಿರುವಂಥದ್ದು. ಆನ್ಸರ್ ಸಿಗ್ತಾ ಇದೆ. ನಿಮ್ಮ ಟೆನ್ಷನ್ ಇರ್ಬೋದು, ಏನೇ ಒಂದು ಇರ್ಬೋದು, ಅದಕ್ಕೆಲ್ಲ ನಿಮ್ಗೆ ಎಷ್ಟು ಪ್ರಶ್ನೆಗಳಿಗೆ, ಎಷ್ಟು ಟೆನ್ಷನ್ಗಳಿಗೆ, ಯಾಕೆ ಈ ಥರ ಆಗ್ತಾ ಇದೆ ಅಂತ ತುಂಬ ಜನ ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು. ಎರಡೆರಡು ಮನ್ಸುಗಳನ್ನು ಇಟ್ಕೊಂಡಿರ್ಬೋದು. ಏನೋ ಒಂದು ರೀತಿಯಲ್ಲಿ ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ದೂರ ದೂರ ಇರುವಂಥವ್ರು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ನಿಮ್ಮ ಪಾರ್ಟ್ನರ್ ದೂರ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ ದೂರ ಇರ್ಬೋದು. ಇವ್ರು ಯಾರು ಕೂಡ ನಿಮಗೆ ಒಂದು ರೀತಿಯಲ್ಲಿ ಏನೋ ಒಂದು ಆನ್ಸರ್ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರಿಗೆ ಸದ್ಯದಲ್ಲೇ ನಿಮಗೆ ಆನ್ಸರ್ ಸಿಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ನಂಬಿದ ಮೇಲೆ ಆಗದಿರುವಂಥ ಕೆಲಸ ಯಾವುದೂ ಇಲ್ಲ. ಹಾಗಾಗಿ ದಯವಿಟ್ಟು ನಂಬಿಕೆನೇ ತುಂಬ ಇಲ್ಲಿ ಮುಖ್ಯ ಆಗಿರುತ್ತೆ. ಹಾಗಾಗಿ ನೀವೆಷ್ಟು ಬಿಲೀವ್ ಮಾಡ್ತೀರಾ, ಆಗದೇನೆ ಇರುವಂಥ, ಆಗಿಲ್ದೇನೆ ಇರುವಂಥ ಕೆಲಸಗಳು ಯಾವುದೂ ಇಲ್ಲ. ನಂಬಿಕೆನ ಇಟ್ಕೊಂಡು ನೀವು ಮುಂದುವರೆದ್ರೆ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಆಗುತ್ತೆ. ಅದು ಒಳ್ಳೆ ರೀತಿಯಲ್ಲಿದ್ದರೆ ಖಂಡಿತವಾಗ್ಲೂ ಕೂಡ ನೆರವೇರುತ್ತೆ ಅಂತ ಇದೆ. ಮತ್ತು ನಿಮ್ಮ ಡ್ರೀಮ್ಸ್ ಏನಿದೆ ಪ್ರೊಟೆಕ್ಟ್ ಪ್ಲ್ಯಾನಲ್ಲಿ ನಡಿಬೇಕು ಅಂದರೆ ನಿಮ್ಮ ಡ್ರೀಮ್ಗಳು ಏನಿತ್ತು ಅದೆಲ್ಲ ಒಂದು ರೀತಿಯಲ್ಲಿ ಪ್ಲ್ಯಾನ್ ಮಾಡಿಕೊಂಡು, ಪರ್ಟಿಕ್ಯುಲರ್ ಏನೋ ಡ್ರೀಮ್ ಇದೆ ನಿಮ್ಗೆ, ಇದನ್ನು ಮಾಡಬೇಕು ಅಂದರೆ ಏನು ಪ್ಲ್ಯಾನ್ ಮಾಡಬೇಕು ಅನ್ನೋದ್ರ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಕೂಡ ಬಂದಿರುವಂಥದ್ದು. ನೀವೇನು ಅನ್ನೋದ್ರ ಬಗ್ಗೆ ಹೆಚ್ಚು ಗಮನನ ಕೊಡಿ. ನೀವೇನು ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕಾಗಿರುವಂಥದ್ದು ಇದೆ. ಹಾಗಾಗಿ ನಿಮ್ಮ ಎಲ್ಲ ವಿಚಾರಗಳಲ್ಲೂ ಕೂಡ ಯಾವ ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅದ್ರ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಆ ಶಿವಪ್ಪ ನಿಮ್ಮೆಲ್ಲರಿಗೂ ಕೂಡ, ನೀವು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಒಂದು ಕತ್ತಲೆಯಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗಲಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.